Spandana ಅವರ ಮೊದಲ ವರ್ಷದ ಪುಣ್ಯ ಸ್ಮರಣೆ. ಈ ಒಂದು ನೋವಿನಲ್ಲಿಯೂ ಕೂಡ Vijay Raaghu ಎಷ್ಟು ಖುಷಿಯಾಗಿದ್ದಾರೆ ಅಂತ ನೀವು ವಿಡಿಯೋ ಮೂಲಕ ನೋಡ್ತಾ ಇರಬಹುದು. ಒಂದು ಕಾರ್ಯಕ್ರಮ ಅದುವೇ ಡಿಕೆಡಿಯಲ್ಲಿ ಜಡ್ಜ್ ಆಗಿರುವಂತಹ Vijay Raaghu ತುಂಬಾ ಚೆನ್ನಾಗಿ ಎನ್ಕರೇಜ್ ಮಾಡುತ್ತಾ, ಚಪ್ಪಾಳೆ ತಟ್ಟುತ್ತಾ, ಖುಷಿ ಖುಷಿಯಾಗಿ ಡ್ಯಾನ್ಸ್ ಅನ್ನ ಎಂಜಾಯ್ ಮಾಡುತ್ತಾರೆ. ಖುಷಿಯಾಗಿ ಮಾರ್ಕ್ಸ್ ಆಗಿರ್ಬೋದು, ಸ್ಕೋರ್ಸ್ ಎಲ್ಲವನ್ನೂ ಕೂಡ ಕೊಡ್ತಾ ಇದ್ದಾರೆ. Vijay Raaghu ಅವರನ್ನ ನೋಡಕ್ಕೇನೆ ಚಂದ. ಚಿನ್ನಾರಿ ಮುತ್ತ ಅಂತ ಸುಮ್ನೆ ಕರೆಯೋದಿಲ್ಲ, ಸುಮ್ನೆ ಬಿರುದನ್ನ ಕೊಟ್ಟಿಲ್ಲ. ಸೊ ಅಷ್ಟು ಆಕ್ಟಿವ್ ಪರ್ಸನ್ ಮತ್ತೆ ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ಎಲ್ಲರೊಟ್ಟಿಗೂ ಕೂಡ ಬೆರೀತಾರೆ. ಕಂಟೆಸ್ಟೆಂಟ್ಸ್ ಗಳ ಜೊತೆ ಅಷ್ಟೇನೆ ತುಂಬಾನೇ down to earth person Vijay Raaghu. ಈ ಕಡೆ ನೋಡಿ, Spandana ಅವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆ ಇದೆ. ಆದ್ರೂ Vijay Raaghu ಅವರು ಒಂದು ನೋವನ್ನ ತಡೆದುಕೊಂಡು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಒಂದು ವರ್ಷ ಅಷ್ಟು ಬೇಗ ದಿವಸಗಳು ಕಳೆದ ಹೋಯ್ತು, ನಿಜಕ್ಕೂ ಕೂಡ ನಂಬೋಕೆನೆ ಆಗ್ತಾ ಇಲ್ಲ. Vijay Raaghu ಯಾವಾಗ್ಲೂ ಖುಷಿಯಾಗಿರ್ಬೇಕು ಅಂತಾನೆ ಅಭಿಮಾನಿಗಳು ಸಹ ಬಯಸೋದು. ಯಾಕೆಂದ್ರೆ Vijay Raaghu ಅಂತಿಂತ ನಟ ಅಲ್ಲ, ತುಂಬಾ ಅಂದ್ರೆ ತುಂಬಾನೇ ಫೇಮಸ್ ವ್ಯಕ್ತಿ, ಪ್ರತಿಯೊಬ್ರು ಕೂಡ ಇಷ್ಟಪಡುವಂತಹ ವ್ಯಕ್ತಿ. ಸೊ Vijay Raaghu ಆಗಿರ್ಬೋದು, ನಂತರ Spandana, ಶೌರ್ಯ ಇವರದ್ದು ಸುಂದರ ಕುಟುಂಬ, ಒಬ್ಬನೇ ಮಗ. ಸೊ ತುಂಬಾನೇ ನೋವನ್ನ ಅನುಭವಿಸಿದ್ರೆ ಮಗ ಕೂಡ Spandana ಅವರನ್ನ ಕಳೆದುಕೊಂಡು, Spandana ಇನ್ನು ಮುಂದೆ ವಾಪಸ್ ಬರೋದಿಲ್ಲ ಅಂತ ಗೊತ್ತಾದಂತ ಕ್ಷಣ ದೊಡ್ಡ ಒಂದು ಆಕಾಶವೇ ಕುಸಿದಂತ ಆಗೋಯ್ತು ವಿಜಯ್ ರಾಘುಗೆ. ನಂತರ ಕುಟುಂಬವೂ ಕೂಡ ಸಮಾಧಾನ ಮಾಡುತ್ತೆ. ಮಗ ಶೌರ್ಯನಿಗೋಸ್ಕರ ತುಂಬಾನೇ ನೋವನ್ನ ತಡೆದುಕೊಂಡು ಖುಷಿಯಾಗಿರೋಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಶೋನಲ್ಲೂ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು, Vijay Raaghu ಅವರು ಎಷ್ಟು ಖುಷಿ ಖುಷಿಯಿಂದ ಲವಲವಿಕೆಯಿಂದ ಎಲ್ಲರಿಗೂ ಕೂಡ ಬೆರೆತು ಡ್ಯಾನ್ಸ್ ಮಾಡುತ್ತಾ ಎಂಜಾಯ್ ಮಾಡುತ್ತಾ ಒಳ್ಳೊಳ್ಳೆ ಕಮೆಂಟ್ಸ್ ಗಳನ್ನು ಕೂಡ ಕೊಡ್ತಾ ಇದ್ದಾರೆ.